ನಾವು ಮಾಡ್ಬೇಕು ಫಿಶ್ ಅಕ್ವೇರಿಯಂ shop ಅಂತಿರ್ತಾರೆ, ಅಂತವ್ರಿಗೆ ಯಾವ ತರ ಸಪೋರ್ಟ್ ಮಾಡ್ತೀರಾ?
ಸರ್, ಅಂಥವ್ರಿಗೆ ನಾವೊಂದು 3 ತಿಂಗಳು ಟ್ರೈನಿಂಗ್ ಕೊಡ್ತೀವಿ.
ಓಕೆ
ಅಂದರೆ ವೀಕ್ಲಿ ಒನ್ಸ್ ಇಲ್ಲ ಟ್ವೈಸು ನಮ್ಮ ಶಾಪಲ್ಲೇ ಲೈವ್ ಆಗಿ ಕಸ್ಟಮರು ಇರ್ತಾರೆ.
ಓಕೆ, ಲೈವ್ ಆಗಿ ತರಬೇತಿ ಕೊಡ್ತೀರಾ?
ಲೈವ್ ಆಗಿ ನಾವು ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ, ಆಯಿತಾ?
ಓಕೆ
ಅದಕ್ಕಿಂತಿಷ್ಟು ಚಾರ್ಜಸ್ಸು ಇರುತ್ತೆ.
ಓಕೆ
ಓಕೆ, ಇದು ಬಂದು ವರಂಡ ಗೋಲ್ಡ್ ಅಂತ. ನೀವು ನೋಡಿ ಎಷ್ಟು ಕ್ವಾಲಿಟಿ ಇದೆ ಅಂತ ನೋಡಿ, ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ.
ಓಕೆ, ನೋಡಿ ಸರ್, ನಾವ್ ಹೆಂಗ್ ಹೆಂಗ ಹ್ಯಾಂಡ್ ಇದ್ ಮಾಡ್ತೀವಿ ಆ ತರನೇ ಇದ್ ಮಾಡುತ್ತಲ್ವಾ?
ಈ ಥರದ್ದೆಲ್ಲ ಮನೇಲಿ ಇಟ್ಕೊಂಡ್ರೆ ನೀವು ಒಂದು 5 ನಿಮಿಷ ನಿಮ್ಮನ್ನು ನೀವೇ ಮರ್ತೋಗ್ತೀರ.
ಓಕೆ, ಖಂಡಿತ ಸರ್ ಅಲ್ವಾ? ಓಕೆ
ನಮ್ಮ ಶಾಪಿಗೆ ಫಸ್ಟ್ ಬರ್ತಾರೆ, ಒಂದು ಚಿಕ್ಕ ಟ್ಯಾಂಕ್ ತೊಗೊಂಡೋಗ್ತಾರೆ.
ಓಕೆ, ಚಿಕ್ಕ ಟ್ಯಾಂಕ್.
ಅದು ತೊಗೊಂಡೋಗಿ ಅವ್ರಿಗೆ ಅದೆಲ್ಲ ಆ ಫಿಶಸ್ನೆಲ್ಲ ನೋಡಿ ಅವ್ರಿಗೆಲ್ಲ ತುಂಬ ಇಷ್ಟ ಆಗಿ ಬಂದಾಗ್ಲೆಲ್ಲ ಒಂದೊಂದು ಟ್ಯಾಂಕ್ ತೊಗೊಂಡು ಹೋಗ್ತಾರೆ.
ಓಕೆ ಓಕೆ ಓಕೆ, ಓ ಅಷ್ಟೆಲ್ಲ ಇದೆ ಅಲ್ವಾ?
ಅಂದರೆ ಕೆಲವರೆಲ್ಲ 20 ಟ್ಯಾಂಕ್ ಇಟ್ಟಿರೋರು ಇದ್ದಾರೆ, 30 ಟ್ಯಾಂಕ್ ಇಟ್ಟಿರೋರು ಇದ್ದಾರೆ, ಆ ಥರ ಕಸ್ಟಮರ್ಸ್ ಇದ್ದಾರೆ.
ಓಕೆ ಓಕೆ ಓಕೆ
ನಾವೊಂದು 3 ಮಂತ್ಸ್ ಟ್ರೈನಿಂಗ್ ಕೊಟ್ಟು ಕೊಡ್ತೀವಿ. ಅಂದರೆ ಫುಲ್ ಇನ್ಸ್ಟಾಲೇಷನ್ ನಾವೇ
ಸರ್, ಈ ಸೆಟಪ್ ಎಲ್ಲ ನೀವೇ ಮಾಡಿ ಕೊಡ್ತೀರಾ ಸರ್?
ಮಾಡ್ಕೊಡ್ತೀವಿ.
ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ ಸರ್.
ಸರ್, ನನ್ನ ಹೆಸರು ಕಿಶೋರ್ ಅಂತ.
ಓಕೆ
ನಮ್ಮ ಶಾಪ್ ನ್ಯೂ ಕಿಂಗ್ ಅಕ್ವೇರಿಯಂ ಅಂತ, ಯಲಹಂಕದಲ್ಲಿ ಏರ್ಪೋರ್ಟ್ ರೋಡಲ್ಲಿ ನಮ್ಮ ಶಾಪ್ ಬರ್ತದೆ.
ಓಕೆ
ರೈತರ ಸಂತೆ ಬಸ್ ಸ್ಟ್ಯಾಂಡ್ ಅಂತ ಇದಕ್ಕೆ ಮೇಯ್ನ್ ಅಡ್ರೆಸ್ಸು.
ಓಕೆ, ಇಲ್ಲಿಗೆ ಅಡ್ರೆಸ್.
ಹೌದು
ಈಗ ಫಿಶ್ಗಳ ಕಲೆಕ್ಷನ್ ತುಂಬಾ ವೆರೈಟಿ ಇದೆ ಅಂತ ಹೇಳಿದ್ರಿ, ಯಾವ್ಯಾವ ಟೈಪ್ ಇದೆ ಮತ್ತೆ ಯಾವ ತರ ಕೊಡ್ತಾ ಇದ್ರಿ, ಕಸ್ಟಮರ್ ತಗೊಂಡೋಗಿ ಯಾವ ತರ ಒಂದು ಸ್ಯಾಟಿಸ್ಫೈಡ್ ಇದ್ದಾರೆ ಸರ್?
ಸರ್, ನಮ್ಮ ಹತ್ರ ಒಂದು 300 to 400 varieties ನಮ್ಮ ಹತ್ರ ರೆಗ್ಯುಲರ್ ಆಗಿ ಇದ್ದೇ ಇರುತ್ತೆ.
ಓಕೆ
ಕೆಲವೊಂದು ವೆರೈಟೀಸ್ ನಮ್ಮ ಹತ್ರ ಸಿಗೋದಿಲ್ಲ, ಅದನ್ನು ಆರ್ಡ್ರ್ ಮಾಡಿ ತರಿಸ್ಕೊಡ್ತೀವಿ.
ಓಕೆ,
ಒಂದು ವಾರನ ಟೈಮ್ ಕೊಡಬೇಕಾಗುತ್ತೆ ನಮಗೆ.
ಓ ಸೂಪರ್ ಸರ್. ಸರ್ ನೋಡಿದ್ರೆ ಸೊ ಎಲ್ಲಿ ಹೊರಗಡೆ ಹೋಗೋದೇ ಬೇಡ, ಇಲ್ಲೇ ಇವ್ರ ಹತ್ರನೇ ಇರ್ಬೇಕಂತ ಅನ್ಸುತ್ತೆ, ಆ ತರ ಒಂದು ಫೀಲ್ ಆಗುತ್ತೆ. ಓಕೆ
ನೀವು ನೋಡಿ ಸರ್, ನೀವು ಇದೆಲ್ಲ ಅಬ್ಸರ್ವ್ ಮಾಡ್ಬೋದು.
ಓಕೆ,
ನೋಡಿ ವೆರೈಟೀಸ್ ಎಷ್ಟೊಂದು ವೆರೈಟೀಸ್ ಇದೆ. ಇದನ್ನೆಲ್ಲ ಕೋರೀಸ್ ಅಂತಾರೆ.
ಹಾ ಓಕೆ,
ಮತ್ತು ಇದ್ರಲ್ಲಿ ನೋಡಿ ಎಷ್ಟೊಂದು ವೆರೈಟೀಸ್ ಇದೆ.
ಹೌದು ಸರ್, ಹೌದು, ತುಂಬಾ ವೆರೈಟೀಸ್ ಇದೆ ಸರ್.
ಏನಂದ್ರೆ ನಮ್ಮ ಶಾಪಿಗೆ ಬಂದರೆ ಒಂದು half an hour 1 hour free ಮಾಡ್ಕೊಂಡು ಬರಬೇಕು.
ಓಕೆ, ಹೌದು
ಈಗ ಬಂದು ಆಗೋಗಂಗೆ ಇದ್ರೆ ಬರಬೇಡಿ ದಯವಿಟ್ಟು.
ಹೌದು,
ಯಾಕೆ ಅಂದರೆ ಅಷ್ಟೊಂದು ವೆರೈಟಿ ಇದೆ, ನಿಧಾನವಾಗಿ ನೋಡಿಕೊಂಡು ನಿಮ್ಗೆ ಯಾವ್ದು ಬೇಕೋ ನೋಡ್ಕೊಂಡು ತೊಗೊಂಡು ಹೋಗ್ಬೋದು.
ಓಕೆ, ತಗೊಂಡೋಗ್ಬೋದು. ಓಕೆ,
ಈಗ ಶೋ ಪೀಸಸ್ಸು ಲಕ್ಷಾಂತರ ರೂಪಾಯಿ ಕೊಟ್ಟು ಮನೇಲಿ ತೊಗೊಂಬಂದು ಇಟ್ಟಿರ್ತಾರೆ, ಅದನ್ನ ನೋಡಿ ಸುಮ್ಮನೆ ಆಗ್ತಾರೆ, ಆಯ್ತಾ?
ಹೌದು ಹೌದು, ಕರೆಕ್ಟ್.
ಅದು ಈ ಅಕ್ವೇರಿಯಂ ಇದ್ರೆ ಇದು
ಜೀವಂತ ಇರುವಂತ ಪ್ರಾಣಿಗಳು ಇವು. ಓಕೆ,
ಪ್ರಾಣಿಗಳಿದ್ರೆ ಇದ್ರ ಬಗ್ಗೆ 10 ನಿಮಿಷ ಮಾತಾಡ್ತಾರೆ ಬಂದವರೆಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ.
ಹೌದು,
ಆಮೇಲೆ ಇನ್ನೊಂದು ಖುಷಿಯಾದ ವಿಷಯ ಏನಂದ್ರೆ, ಒಂದೊಂದು ಫಿಶ್ಗೂ ಒಂದೊಂದು ಹೆಸರಿಟ್ಟಿರ್ತಾರೆ.
ಓಕೆ, ಹೌದು ಅಲ್ವಾ ಸರ್?
ಅಂದ್ರೆ ಅವ್ರಿಗೆ ಇಟ್ಟಾದ್ಮೇಲೆ ಅವ್ರಿಗೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ, ಪ್ರೀತಿ ಜಾಸ್ತಿ ಆಗುತ್ತೆ.
ಅದ್ರ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತೆ ಅಲ್ವಾ? ಓಕೆ, ಹೌದು ಹೌದು
ಒಬ್ಬೊಬ್ರು ಒಂದೊಂದು ಹೆಸರಿಟ್ಟಿರ್ತಾರೆ. ಮನೇಲಿ ಈಗ 5 ಜನ ಇದ್ರೆ 5 ಜನನು ಒಂದೊಂದು ಪೆಟ್ನ ಇಷ್ಟಪಡ್ತಾ ಇರ್ತಾರೆ, ಒಂದೊಂದು ಫಿಶ್ನ.
ಅಲ್ವಾ? ಓಕೆ
ಸೊ ಅದಕ್ಕೆಲ್ಲ ಒಬ್ಬೊಬ್ರು ಒಂದೊಂದು ಹೆಸರಿಟ್ಟಿರ್ತಾರೆ.
ಓಕೆ ಸರ್, ಎಲ್ಲ ಟೈಪ್ ವೆರೈಟೀಸ್ ಇದೆ. ಸೊ ನೋಡಿದ್ರೆ ನಮ್ಗೆ ಯಾವ್ದು ತಗೊಳ್ಳು, ಯಾವ್ದು ತಗೋಬೇಕು, ಯಾವ್ದಿಲ್ಲ ಮನೆಗೆ ಅಂತ ಆ ತರ ಫೀಲ್ ಆಗುತ್ತೆ. ಸೊ ಅವ್ರಿಗೆ ಯಾವ್ದು ಬೇಕಾದ್ರೂ ಕೊಡ್ತೀರಾ ಸರ್? ಒಂದ್ ಇಲ್ಲಿ ಬಂದ್ರೆ ಒಂದ್ ಬೇಕಾದ್ರೆ ಕೊಡ್ತೀರಾ?
ಸರ್, ಯಾವ್ದು ಬೇಕಾದ್ರೂ ಕೊಡ್ತೀವಿ, ಆದ್ರೆ ಕೆಲವರು ಗೊತ್ತಿರೋರು ಬರ್ತಾರೆ, ಅಂದ್ರೆ ಒಂದು 10 ವರ್ಷದಿಂದನ 20 ವರ್ಷದಿಂದನ ಈ ಹಾಬಿಯಲ್ಲಿ ಇರೋಂಥವ್ರು ತುಂಬಾ ಜನ ಇರ್ತಾರೆ.
ಓಕೆ Okay
so ಅವ್ರು ಬಂದಾಗ ಅವರು ನಮ್ಗೆ ಇಂಥ ಫಿಶೇ ಬೇಕು ಅಂತ ಕೇಳ್ತಾರೆ.
ಓಕೆ
ಇಂಥ ಫಿಶ್ ಇದೆ, ಅದಕ್ಕೆ ಮ್ಯಾಚ್ ಆಗೋಂಥದ್ದು ಕೊಡಿ ಅಂತ ಕೇಳ್ತಾರೆ.
okay okay
ಅದನ್ನ ನಾವು ಕೊಡ್ತೀವಿ. ಹೊಸಬ್ರಿಗೆ ನಾವೇ ಸಜೆಸ್ಟ್ ಮಾಡ್ತೀವಿ, First ನೋಡಿ ನಿಮ್ಗೇನು ಗೊತ್ತಿರೋದಿಲ್ಲ, ಈ ಥರ ಫಿಶ್ ಇಟ್ಕೊಳ್ಳಿ, ಈ ಥರ ಮೇಂಟೆನೆನ್ಸ್ ಮಾಡಿ ಅಂತ ನಾವೇ ಎಕ್ಸ್ಪ್ಲೈನ್ ಮಾಡಿ ಕೊಡ್ತೀವಿ, ತಿಳಿಸ್ಕೊಡ್ತೀವಿ.
okay. ಹೌದು. ಓಕೆ, ಎಲ್ಲ ತಿಳಿಸ್ಕೊಡ್ತೀರಿ ಸರ್. ಅದು ಈಗ ಹೊಸದಾಗಿ ಯಾರಾದ್ರೂ ನಾನು ತಗೊಂಡು ಹೋಗ್ಬೇಕು ಅಂತ ಫೀಲ್ ಬರುತ್ತೆ, ಮನೆಯಲ್ಲಿ ಇಡ್ಬೇಕು, ನಾವು ನೋಡಿದಂಗ ಆಗುತ್ತೆ, ಮಕ್ಕಳು ನೋಡ್ತಾರೆ, ಫ್ಯಾಮಿಲಿ ಅವ್ರು ನೋಡ್ತಾರೆ ಅಂತ ಹೇಳಿ ಅವ್ರಿಗೆ ಮೇಂಟೆನೆನ್ಸ್ ಯಾವ ತರ ಸರ್? ಇದು ವಾಟರ್ ಯಾವ ತರ, ಆಮೇಲೆ ಫುಡ್ ಯಾವ ತರ, ಅದೆಲ್ಲ ಎಲ್ಲ ತಿಳಿಸ್ಕೊಡ್ತಾರೆ ಯಾವ ತರ ಸರ್?
ಈಗ ಏನಾಗುತ್ತೆ, ಈ ಒಂದು ಹೊಸ ಫಿಶ್ ಟ್ಯಾಂಕ್ ತೊಗೊತೀರಾ, ತೊಗೊಂಡಾದ್ಮೇಲೆ ಅದು ಒಂದು ವಾರಕ್ಕೊಂದ್ಸಲಿ ಒಂದು 10% ನೀರು ತೆಗಿಬೇಕಾಗುತ್ತೆ.
ಹೌದು. ಓಕೆ okay, 10%.
10% ಆಯಿತಾ?
Okay
ನೀರು ತೆಗೆದು ಹೊಸ ನೀರು ಹಾಕ್ಬೇಕಾಗುತ್ತೆ.
ಓಕೆ
ಆಮೇಲೆ ನೀವು ಗ್ಲಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು maintain ಮಾಡ್ಕೊಬೇಕಾಗುತ್ತೆ.
okay, ಮೇಂಟೈನ್ ಮಾಡ್ಕೋಬೇಕು. ಓಕೆ, ಫುಡ್ ಎಲ್ಲ ನಿಮ್ ಕಡೆಯಿಂದ ಸಿಗುತ್ತೆ ಎಲ್ಲ
ನಾವು ಅದು ಎಷ್ಟು ಕ್ವಾಂಟಿಟಿ ಹಾಕಬೇಕು, ಎಷ್ಟು ಫಿಶ್ ಇರುತ್ತೋ ಅದಕ್ಕೆ ಎಷ್ಟು ಕ್ವಾಂಟಿಟಿ ಹಾಕಬೇಕು ಅಂತ ನಾವು ಅವ್ರಿಗೆ ತಿಳಿಸ್ತೀವಿ.
ತಿಳಿಸ್ಕೊಡ್ತಾರೆ.
ನಾವು ರಾಜಸ್ಥಾನವರೆಗೂ ಕಳಿಸಿದ್ವಿ.
ರಾಜಸ್ಥಾನವರೆಗೂ, ಗುಜರಾತ್ವರೆಗೂ,
ಹೌದು ಹೌದು, ರಾಜಸ್ಥಾನವರೆಗೂ ಕಳಿಸ್ಕೊಟ್ಟಿದ್ದೀವಿ.
ಅಲ್ಲಿವರೆಗೂ ಸರ್? ಈಗ ಅಲ್ಲಿವರೆಗೂ ಜೀವಂತ ಇರ್ತಾವ ಅಂತೀರ ಅವು?
ಹೌದು, ಏನಾಗಲ್ಲ ಸರ್, ಆಕ್ಸಿಜನ್ ಪ್ಯಾಕ್ ಮಾಡಿ ಕೊಡ್ತೀವಿ.
ಏನೂ ಆಗಲ್ಲ, ಆಕ್ಸಿಜನ್ ಪ್ಯಾಕ್ ಮಾಡಿ ಕೊಡ್ತಾರೆ.
ಸೊ ಹಾಗಾಗಿ ಏನು ಪ್ರಾಬ್ಲಮ್ ಆಗಲ್ಲ. ಅಂದರೆ ಅವರು ನಮ್ಗೆ ಏನಾಗುತ್ತೆ, 2 ಡೇಸ್ ಬ್ಯಾಕೇ ನಮ್ಗೆ ಹೇಳಿರ್ತಾರೆ.
ಓಕೆ ಓಕೆ
ನಾವು ಅದು 1 ಡೇ ಮೊದಲೇ ಅದಕ್ಕೆ ಫುಡ್ ಎಲ್ಲ ಸ್ಟಾಪ್ ಮಾಡಿರ್ತೀವಿ.
ಓಕೆ,
ಅದೆಲ್ಲ ನೀಟಾಗಿ ನಾವು ಅದನ್ನೆಲ್ಲ ಯಾವ ಥರ ಬೇಕು.
ಬಿಫೋರ್ ಆಗಿ ಅವರು ಬುಕ್ ಮಾಡ್ಕೊಂಡ್ರೆ ಒಂದು 2 ಡೇಸ್ ಟೈಮ್ ತಗೊಂಡು ನೀಟಾಗೆಲ್ಲ ಪ್ಯಾಕ್ ಮಾಡಿ ಸೊ ಏನು ಆಗ್ಲ ಅಂತಾರೆ ಕಳಿಸ್ಕೊಡ್ತೀರಿ ಸರ್.
ಹೌದು ಹೌದು, ಖಂಡಿತ
ಮಂಡ್ಯ ಬೇಕಂದ್ರೆ ಕಳಿಸ್ಕೊಡ್ತೀರಿ, ಮೈಸೂರು ಬೇಕಂದ್ರೆ ಕಳಿಸ್ಕೊಡ್ತೀರಿ ಅವ್ರಿಗೆ.
ಎಲ್ಲಿ ಬೇಕಾದ್ರೂ ಕಳಿಸ್ತೀವಿ. ಅದೇ ಮಿನಿಮಮ್ ಕ್ವಾಂಟಿಟಿ ಅನ್ನೋದು ಇರಬೇಕಾಗುತ್ತೆ.
ಹೌದು ಹೌದು, 10 ರೂಪಾಯಿಂದನೂ ಫಿಶ್ ಇದೆ.
ಯಾಕಂದರೆ ನೋಡಿ, ನಮ್ಮ ಹತ್ರ 10 ರೂಪಾಯಿಂದ ಫಿಶ್ ಇದೆ. ಈಗ ನೋಡಿ ನೋಡಿ ಇದೆಲ್ಲ 10 ರೂಪಾಯಿಂದ ಇದೆ. ಈ 10 ರೂಪಾಯಿ ನನಗೆ ಒಂದು 5 ಕೊಡಿ ಅಂದರೆ 50 ರೂಪಾಯಿ ಆಗುತ್ತೆ.
ಓಕೆ,
ಬಟ್ ಅವ್ರಿಗೆ ಏನು ಪ್ರಾಬ್ಲಮ್ ಅಂದರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಜಾಸ್ತಿ ಆಗುತ್ತೆ.
ಹೌದು, ಜಾಸ್ತಿ ಆಗುತ್ತೆ.
ಏನಕ್ಕಂದ್ರೆ ನಮ್ಮ ಶಾಪಿಂದ ಈಗ ಮೆಜೆಸ್ಟಿಕ್ ಹೋಗ್ಬೇಕಂದ್ರೆ ಒಂದು 500 ರೂಪಾಯಿ ಆದ್ರೂ ಆಗುತ್ತೆ ಆಟೋಗೆ.
ಹೌದು
ನಮ್ಮ ಹುಡುಗರು ಯಾರು ಇರೋದೇ ಇಬ್ರು ಮೂವರು ಇರ್ತಾರೆ, ಬೈಕಲ್ಲಿ ಹೋಗಿ ಕೊಟ್ಟು ಬರೋಕ್ಕೆಲ್ಲ ಆಗೋದಿಲ್ಲ, ನಾವು ಆಟೋದಲ್ಲೇ ಕಳಿಸ್ಬೇಕು.
ಹೌದು ಹೌದು,
ಅದಕ್ಕೆ ಮಿನಿಮಮ್ ಕ್ವಾಂಟಿಟಿ ಒಂದು 2,000ನೋ 3,000 ತಗೊಂಡ್ರೆ ಅವ್ರಿಗೂ ವರ್ತ್ ಆಗುತ್ತೆ.
ಕ್ವಾಂಟಿಟಿ 3,000 ಈ ತರ ತಗೊಂಡ್ರೆ ಆರಾಮಾಗಿ ಕಳಿಸ್ಕೊಡ್ತಾರೆ ಸರ್ ಅವ್ರಿಗೆ ಅಲ್ವಾ, ಯಾವುದೇ ಜಿಲ್ಲೆಯಲ್ಲಿ ಇದ್ರು.
ಹೌದು ಹೌದು.
ಸರ್, ಈಗ ನಿಮ್ಮ ಹತ್ರ ಯಾವ ಯಾವ ಟೈಪ್ ಫಿಶ್ ಇದೆ ಸರ್? ಯಾಕಂದ್ರೆ ಇಲ್ಲಿ ನೋಡಿದ್ರೆ ಸೊ ನನಗೆ ಖುಷಿ ಅನ್ಸಿದೆ. ನಾ ಬಂದು ಒಂದು 5 ಮಿನಿಟ್ಸ್, ಒಂದು 5 ನಿಮಿಷ ಇದ್ರ ಜೊತೆ ಈ ತರ ಮಾಡಿ ನೋಡಿ ವೀಕ್ಷಕರು ನೋಡಿ, ನಮ್ ಜೊತೆ ಅಷ್ಟೊಂದು ಪ್ರೀತಿ ಒಡನಾಟ ಇಟ್ಕೊಂಡಿದೆ. ನಾವು ಮನುಷ್ಯರಿಗೆ ಪ್ರೀತಿ ತೋರಿಸಿದ್ರೆ ಅವ್ರು ನಮ್ಗೆ ಮೋಸ ಮಾಡ್ತಾ ಇರ್ತಾರೆ, ಪ್ರಾಣಿಗಳು ಯಾವತ್ತಿಗೆ ಮೋಸ ಮಾಡಲ್ಲ. ಸೊ ಅದಕ್ಕೆ ಮನುಷ್ಯರಿಗಿಂತ ಪ್ರಾಣಿ ಪಕ್ಷಿಗಳೇ ಮೇಲು ಅಂತ ಹೇಳ್ತಾರೆ. ಸೊ ಹಂಗಾಗಿ ಈ ಫಿಶ್ ಬಗ್ಗೆ ತಿಳಿಸ್ಕೊಡಿ ಸರ್. ನೋಡಿ ಸರ್, ಎಷ್ಟೊಂದು ಪ್ರೀತಿ ತೋರಿಸ್ತಾ ಇದೆ ನಮ್ಗೆ ಅದು.
ಸರ್, ಇದು ಫ್ಲವರ್ ಆರ್ನ್ ಅಂತ ಕರೀತಾರೆ ಇದು.
ಒಂದು 5 ನಿಮಿಷದಲ್ಲಿ ನಮ್ಮ ಜೊತೆ ಅಷ್ಟೊಂದು ಪ್ರೀತಿ ಹೊಂದ್ಕೊಂಡಿದೆ ಸರ್ ಇದು.
ಹೌದು ಸರ್, ಅದು ಹಾಗೇನೆ ಕಾಂಫಾ ವೆರೈಟಿ ಇದು.
ಓಕೆ ಓಕೆ ಓಕೆ, ಒಂದೇ ಇರುತ್ತಾ ಸರ್ ಸಿಂಗಲ್ ಇದು?
ಇದನ್ನ ವಾಸ್ತುಗಿಡ್ತಾರೆ ಸರ್ ಮನೆಯಲ್ಲಿ. ಇದು ಒಂದೇ ಇಡ್ಬೇಕು ಸರ್, 2-3 ಇಟ್ಟರೆ ಜಗಳ ಆಡುತ್ತೆ. ಸೊ ಹಾಗಾಗಿ ಒಂದನ್ನೇ ಇಡ್ಬೇಕಾಗುತ್ತೆ.
ಓಕೆ,
ವಾಸ್ತುಗೆ ಮೇನ್ ಇದು ವಾಸ್ತುಗೆ ಇಡ್ತಾರೆ.
ಮೇನ್ ಇದು ವಾಸ್ತಿಗೆ. ಓಕೆ, ಏನ್ ಸರ್ ಎಷ್ಟು ಚೆನ್ನಾಗಿದೆ ಇಲ್ವಾ ಸರ್?
ಇದ್ರ ಹೆಸರು ಫ್ಲವರ್ ಆರ್ನ್ ಅಂತಾರೆ,
ಏನಿದೆ ಸರ್ ಇದು? ಓಕೆ, ಯಾವ ಯಾವ ತಳಿ ಅಥವಾ ಏನಾದ್ರು ಇದೆಯಾ ಸರ್ ಇದು?
ಕಾಂಫಾ F2 ಅಂತ ಇದು.
Okay, super. Next ಯಾವ ತರ ಸರ್ ಮುಂದೆ?
ಇದನ್ನ ಕಲರ್ ವಿಡೋ ಅಂತಾರೆ. ಇದರಲ್ಲಿ ಒಂದು 5 ಕಲರ್ಸ್ ಬರುತ್ತೆ ಇದರಲ್ಲಿ.
ಕಲರ್ ವಿಡಿಯೋ. ಓ ಓಕೆ,
ಸೊ ಇದು ನೀವು ಬ್ಲೂ ಲೈಟ್ ಹಾಕಿದ್ರೆ ಫುಲ್ಲು ರೇಡಿಯಂ ತರ ಕಾಣುತ್ತೆ.
ರೇಡಿಯಂ ತರ ಕಾಣುತ್ತೆ ಅಲ್ವಾ? ಓ, ಕ್ವಾಂಟಿಟಿ ಇದೆ. ಓಕೆ,
ನೋಡಿ, ಇದೆಲ್ಲ ಗ್ಲೋ ಆಗ್ತಾ ಇದೆ.
ಓ ಓ ಬ್ಲೂ ಲೈಟ್ ಹಾಕಿದ್ದೀರಲ್ವಾ?
ನಾವು ನೋಡಿ ಬ್ಲೂ ಲೈಟ್ ಹಾಕ್ತೀವಿ, ಗ್ಲೋ ಆಗ್ತಾ ಇದೆ ನೋಡಿ. ಇದೆಲ್ಲ ಏಂಜಲ್ ಫಿಶಸ್ ಅಂತಾರೆ ನೋಡಿ.
ಓಕೆ.
ಪ್ಲಾಟಿನಮ್ ಪ್ಯೂರ್ ವೈಟ್ ಇದೆ, ಮತ್ತೆ ಬ್ಲಾಕ್ ಇದೆ.
ಓ ಏನ್ ಸರ್ ಇದನ್ನ? ಓಕೆ, ಎಷ್ಟು ಅಲ್ವಾ?
ಇದೆಲ್ಲನೂ ನೀವು ಗೋಲ್ಡ್ ಫಿಶಸ್ ಜೊತೆ ಇಟ್ಕೊಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ
ತುಂಬಾ ಚೆನ್ನಾಗಿ ಕಾಣುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಫಿಶ್ಗಳೆಲ್ಲ.
ನೋಡಿ.
ಏನ್
ಇದನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ ಅವು ಎಷ್ಟು ಆಕ್ಟಿವ್ ಇದಾವಂತ.
ಸರ್ ಈಗ ನೋಡಿದ್ರೆ ಮನ್ಸಿಗೆ ಅಷ್ಟೊಂದು ಒಂಥರ ಫೀಲ್ ಆಗುತ್ತೆ ಸರ್ ಅಲ್ವಾ?
ನೋಡಿ ನೋಡಿ ಎಷ್ಟು ಕಲರ್ಸ್ ಇದೆ.
ಎಷ್ಟು ಆಕ್ಟಿವ್ ಇದಾವೆ ಸರ್ ಕಲರ್ಸ್ ನೋಡಿ ವೀಕ್ಷಕರೇ ಕಾಣುತ್ತಿದೆ.
ಇದನ್ನ ಚಿಚ್ಲಿಡ್ ಅಂತ ಕರೀತಾರೆ.
ಓಕೆ ಅಲ್ವಾ?
ಇದು ಆಕ್ಚುಲಿ ಇದು ಸ್ವಲ್ಪ ಹಾರ್ಡ್ ವೆರೈಟೀಸ್, ಅಂದ್ರೆ ಮನೇಲಿ ಈಸಿಯಾಗಿ ಸಾಕುವಂತ ಫಿಶಸ್ ಇದು.
ಓಕೆ, ಈಸಿಯಾಗಿ ಸಾಕ್ಬೋದಲ್ವಾ?
ಸಾಕುವಂತ ಫಿಶಸ್. ಒಂದ್ ಹೇಳ್ತೀನಿ ವೀಕ್ಷಕರಿಗೆ, ಒಂದ್ಸಲಿ ನಮ್ಮ ಅಕ್ವೇರಿಯಂ ಶಾಪಿಗೆ ಬನ್ನಿ, ನಿಮ್ಗೆ ಯಾವ ತರ ಬೇಕೋ ಆ ತರ ಸೆಟ್ಟಿಂಗ್ ಮಾಡ್ಕೊಡ್ತೇವೆ.
ಓಕೆ, ಖಂಡಿತ. ಎಲ್ಲ ಏನು ಗೊತ್ತಿಲ್ಲ ಅಂದ್ರೆ ಎಲ್ಲ ತಿಳಿಸ್ಕೊಡ್ತೀರಿ.
ಯಾವ ನಿಮ್ಗೇನು ಗೊತ್ತಿಲ್ಲ ಅಂದ್ರೆ ನಾವೇ ಎಕ್ಸ್ಪ್ಲೈನ್ ಮಾಡಿ ನೋಡಿ ಈ ತರ ಇರುತ್ತೆ ಅಂತ ನಾವು ತೋರಿಸಿ ನಿಮ್ಗೆ ಎಲ್ಲ ಸೆಟ್ಟಿಂಗ್ ಮಾಡ್ಕೊಡ್ತೀವಿ.
ಸೆಟ್ ಮಾಡಿ ಕೊಡ್ತೀರಿ ಅವ್ರಿಗೆ ಆರಾಮಾಗಿ ಅಲ್ವಾ?
ಹೌದು. ಇನ್ನೊಂದು ಹೇಳ್ತೀನಿ, ಇಡೀ ನೀವು ಬೆಂಗಳೂರು ಹುಡ್ಕೊಂಬನ್ನಿ, ಈ ತರ ಸೆಟ್ಟಿಂಗ್ಸು ಡಿಸ್ಪ್ಲೇ ನಿಮ್ಗೆ ಎಲ್ಲೂ ಸಿಗಲ್ಲ, ಆಯ್ತಾ?
ಓಕೆ, ಎಲ್ಲೂ ಸಿಗಲ್ಲ ಅಲ್ವಾ?
ನೀವು ಬಂದ್ರೆ ನೋಡಿ ನಮ್ಮ ಹತ್ರ ಯಾವ್ಯಾವ ತರ ಸೆಟ್ಟಿಂಗ್ಸ್ ಇದೆ ನಿಮ್ಗೆಲ್ಲ ತೋರಿಸಿದೀವಿ ಆಗ್ಲೇ, ಆಯ್ತಾ ಸರ್?
ಖಂಡಿತ. ಎಲ್ಲ ಟೈಪ್ಸ್ ಸೆಟ್ಟಿಂಗ್ಸ್ ಇರುತ್ತೆ ವೀಕ್ಷಕರು ನೋಡಿಕೊಳ್ಳೋ ಕಾಣ್ತಾ ಇದೆ. ಓಕೆ, ಅವು ಏನ್ ಸರ್ ಇದು?
ಇದೆಲ್ಲ ಸೆಟ್ಟಿಂಗ್ಸ್ ನೋಡಿ.
ಸೂಪರ್. ವೀಕ್ಷಕರು ನೋಡಿ ಕಾಣ್ತಿದೆ ನಿಮ್ಗೆ.
ಜೆಲ್ಲಿ ಫಿಶ್ ಅಂತ ರೇಡಿಯಮ್ದು.
Jelly fish.
ಅದು ಬಿಟ್ಟು ನಮ್ಮ ಹತ್ರ ಫ್ಲೋಟಿಂಗ್ ಟಾಯ್ಸ್ ಇರುತ್ತೆ. ನೀವು ನೀರೊಳಗಡೆ ಎಲ್ಲ ನೋಡಿ, ಇಲ್ಲೆಲ್ಲ ನೋಡಿ, ಇವೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
Okay okay super.
ನೀವೇನೋ ಬೇರೆ ಲೋಕಕ್ಕೆ ಹೋದಂಗೆ ಫೀಲ್ ಆಗುತ್ತೆ
ಎಲ್ಲೋ ಸ್ವರ್ಗಕ್ಕೆ ಹೋಗಿ ಬಂದ್ಬಿಡ್ತಾರೆ ಅವರು. ಖಂಡಿತ ಸರ್. ಏನ್ ಸರ್ ಇದು ಈ ಕಡೆ ಎಲ್ಲ ಸೆಟ್ಟಿಂಗ್
ನೋಡಿ. ನೋಡಿ ಸರ್, ಈ ತರ ಎಲ್ಲ ಸೆಟ್ಟಿಂಗ್ಸ್ ನೋಡಿ. ನಮ್ಮ ಶಾಪಿಗೆ ಬಂದ್ರೆ ನೋಡಿ ಯಾವ ತರ ಬೇಕೋ ಆ ತರ ಮಾಡ್ಕೊಡ್ತೀವಿ.
ಮಾಡಿ ಕೊಡ್ತಾರಲ್ವಾ? ಓಕೆ, ಈ ಕಡೆನೂ ಅಷ್ಟೇ.
ನೋಡಿ ನೋಡಿ ಟಾಯ್ಸ್ ಎಲ್ಲ ಇದೆ, ಮಕ್ಕಳಿಗೆ ತುಂಬಾ ಅಟ್ರಾಕ್ಟ್ ಆಗುತ್ತೆ ನೋಡಿ.
ಓಕೆ ಸೂಪರ್.
ಫ್ರಾಗ್ ಇದೆ, ಬೋಟ್ ಇದೆ.
ಖಂಡಿತ ಸರ್, ಖಂಡಿತ ಎಲ್ಲ ಇದೆ. ಮಕ್ಕಳು ನೋಡಿದ್ರೆ ಮರ್ತೇ ಬಿಡ್ತಾರಲ್ವಾ?
ಇಲ್ಲಿ ನೋಡಿ ರೀಫ್ ಸೆಟ್ಟಿಂಗ್ ತರ ಇದೆ.
ಓಕೆ. ಓ ಈ ತರನು ಇದೆ ವೀಕ್ಷಕರು ನೋಡಿ ಕಾಣ್ತಾ ಇದೆ ನಿಮ್ಗೆ.
ಯಾವ ತರ ಬೇಕೋ ಮಾಡ್ಕೊಡ್ತೀವಿ ಸರ್.
ಓಹೋ, ಏನ್ ಯಾವ ತರ ಬೇಕನ್ನೋದನ್ನ.
ನೋಡಿ ಸಿಕ್ಲೇಟ್ಸ್ ನೋಡಿ ಎಷ್ಟು ಆಕ್ಟಿವ್ ಇದೆ ನೋಡಿ.
ಸೂಪರ್ ಸರ್. ವೀಕ್ಷಕರು ನೋಡಿ ಕಾಣ್ತಿದೆ ನಿಮ್ಗೆ.
ಫಿಶಸ್ ನೋಡಿ ಎಲ್ಲ ಮೇಲೆ ಬರುತ್ತೆ, ಕೈ ಇಟ್ಟರೆ ಸಾಕೆಲ್ಲ ಮೇಲೆ.
ಫಿಶಸ್ ನೋಡಿ ಎಷ್ಟು ಆಕ್ಟಿವ್ ಇದಾವ ಅಂತ ಹೇಳಿ ಇಲ್ಲಿ ನೋಡಿ ನಿಮ್ಗೆ ಕಾಣ್ತಾ ಇದೆ.
ನೋಡಿ sir.
Okay super sir.
ಇಲ್ಲಿ ನೋಡಿ ಸರ್, ಗೋಲ್ಡ್ ಫಿಶ್ ಸೆಟ್ಟಿಂಗ್ ನೋಡಿ ಸರ್ ಯಾವ ತರ ಇದೆ ಅಂತ ನೋಡಿ.
ಓ ಓ ಗೋಲ್ಡೇ ಸರ್ ಇದನ್ನಲ್ವಾ? ಓ ಏನ್ ಸರ್ ಇದು?
ಎಲ್ಲ ಇಂಪೋರ್ಟ್ ಮಾಡಿರೋದು ಸರ್ ಈ ಫಿಶಸ್ ಎಲ್ಲಾನು.
ಎಲ್ಲ ಇಂಪಾರ್ಟೆಂಟ್ ಅಲ್ವಾ ಸರ್?
ಕ್ವಾಲಿಟಿ ನೋಡಿ ಯಾವ ತರ ಇದೆ
ವೀಕ್ಷಕರು ನೋಡಿದ್ರೆ ನೀವು ಮರ್ತ್ ಬಿಡ್ತಾರೆ ಇಲ್ಲಿ ನೋಡಿ ನಿಮ್ಗೆ. ಓ ಹೋ ಹೋ ಹೋ, ಏನ್ ಸರ್ ಇದನ್ನ? ಸೊ ನಮ್ಗೊಂದ್ ಎರಡು ಪ್ಯಾಕ್ ಮಾಡಿಬಿಡಿ ಸರ್, ತಗೊಂಡ್ ಹೋಗ್ಬಿಡ್ತೀವಿ.
ಸರ್. ಖಂಡಿತ ಸರ್. ನೋಡಿ ಸರ್, ಇಲ್ಲಿ ನೋಡಿ ಈ ಸೆಟ್ಟಿಂಗ್ ನೋಡಿ ಸರ್ ಯಾವ ತರ ಇದೆ
ಖಂಡಿತ. ಓಕೆ ವೀಕ್ಷಕರು ನೋಡಿ ಕಾಣ್ತಿದೆ ನಿಮ್ಗೆ. ಇಷ್ಟು ದೂರದಿಂದ ನಿಮ್ಗೆ ಕ್ಯಾಚ್ ಮಾಡ್ತೀನಿ ಸರ್, ಅಲ್ಲಿ ನಿಂತ್ಕೊಳ್ಳಿ, ತೋರ್ಸ್ಕೊಳ್ಳಿ.
ಸರ್. ಇದು ಬಂದು ನಂಬರ್ 1 ವಾಸ್ತು ಫಿಶ್,
Okay, ನಂಬರ್ 1 vastu fish ಅಲ್ವಾ?
ಎಲೆಕ್ಟ್ರಿಕ್ ಬ್ಲೂ ಬೇಸ್ ಅಂತಾರೆ.
ಓಕೆ, ಪ್ಯೂರ್ ಎಲ್ಲ ಕಲರ್ ಅಲ್ವಾ?
ಪ್ಯೂರ್ ಯೆಲ್ಲೋ ಕಲರ್ ಇದು. ವಿತ್ ಪೇಪರು ಮೈಕ್ರೋ ಚಿಪ್ ಇದೆ ಇದಕ್ಕೆ.
ಓಕೆ ಓಕೆ
ನೋಡಿ ಎಲ್ಲಿ ಕೈ ಇಟ್ರೆ ಅಲ್ಲೆಲ್ಲ ಬರ್ತದೆ ಸರ್.
ಬರುತ್ತಲ್ಲ ಸರ್?
ಇದೆಲ್ಲ ಪ್ಲಾಂಟೆಡ್ ಸೆಕ್ಷನ್ ಇದು. ಅಂದ್ರೆ live plants, aquarium ಅಲ್ಲಿ ಲೈವ್ ಪ್ಲಾಂಟ್ಸ್ ಯಾವ ತರ ಬೆಳೆಸ್ಬೋದು ಅಂತ ನಾವೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ.
Okay, live natural ಲೈವ್ ಆಗಿಯೇ ಬೆಳೆದಿರಲ್ಲ ಸರ್ ಎಲ್ಲ ಅಲ್ವಾ?
ನೋಡಿ ಇದು ನೋಡಿ,
ವೀಕ್ಷಕರು ಯಾವ್ದು ಆರ್ಟಿಫಿಷಿಯಲ್ ಇಲ್ಲ, ಎಲ್ಲ ಲೈವ್ ಇದೆ,
ಇದೊಂದು ಹೊಸ ಸೆಟಪ್ ಮಾಡ್ತಾ ಇದೀವಿ ಈಗ.
ಈಗ ನಡೀತಾ ಇದೆ.
ನೋಡಿ ಯಾವ ತರ ಇದೆ ಅಂತ.
Super sir.
ಅದಕ್ಕೆ ಆ ಥರ ಸೆಟ್ಟಿಂಗ್ಸ್ ಬೇಕಂದ್ರೆ ಅದಕ್ಕೆ ಏನೇನು ಬೇಕು ಅಸೆಸರೀಸ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ.
ಓಕೆ,
ನೀವು ಸಹ ಮಾಡ್ಕೊಬೋದು ಈ ಥರ ಮನೆಗಳಲ್ಲಿ.
ಎಲ್ಲ ಸಿಗುತ್ತೆ ಅಲ್ವಾ?
ಅದು ಯಾವ ಥರ ಮಾಡಬೇಕು ಎಲ್ಲನೂ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ, ನೀವು ಮಾಡ್ಕೊಬೋದು.
ಖಂಡಿತ ಸರ್.
ನೋಡಿ ಎಷ್ಟು ಕಲರ್ಫುಲ್ ಫಿಶಸ್ ಇದೆ ಅಂತ.
ಓಕೆ, ಹೌದು ಹೌದು, ಅದೇ ಸರ್, ಅದೇ ನೋಡಿದ್ರೆ ಫೀಲ್ ಆಗ್ತಾ ಇದೆ.
ಈ ಸೆಟ್ಟಿಂಗ್ಸ್ ನೋಡಿ ಸರ್, ನೀವು ಜನರಿಗೆ ತೋರಿಸಿ ಸರ್, ವೀಕ್ಷಕರಿಗೆಲ್ಲ ಖುಷಿ ಆಗಲಿ.
ಖಂಡಿತ ಎಲ್ಲ ನೋಡ್ತಾ ಇದ್ದಾರೆ ಸರ್.
ಎಷ್ಟೋ ಜನ ಪಾಪ ಬರೋಕ್ಕಾಗೋದಿಲ್ಲ, ನನಗೆ ಫೋನ್ ಮಾಡಿ ಕೇಳ್ತಾರೆ, ಸರ್ ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಮಗೆ ಬರ್ಬೇಕನ್ಸುತ್ತೆ, ಟೈಮ್ ಸಿಗ್ತಾ ಇಲ್ಲ, ನಾವು ತುಂಬ ದೂರ ಇದ್ದೀವಿ, ಬರೋಕ್ಕಾಗ್ತಾ ಇಲ್ಲ, ನಾವು ಒಂದ್ಸಲಿ ಬಂದೇ ಬರ್ತೀವಿ ಸರ್, ಒಂದ್ಸಲಿ ಆದ್ರೂ ನಿಮ್ಮ ಶಾಪ್ ನೋಡ್ಬೇಕಂತ.
ಹೌದು ಸರ್, ಹೌದು, ಖಂಡಿತ ಸರ್. ಹೌದು ಸರ್, ಅದೇ ಖಂಡಿತ. ಎಲ್ಲಾನು ವೀಕ್ಷಕ ನೋಡಿ, ಲೈವ್ ಪ್ಲಾಂಟ್ಸ್ ನೋಡಿ ಯಾವ ತರ ಮಾಡಿದಾರೆ ಅಂತ ಹೇಳಿ. ಸುಮ್ನೆ ಎಲ್ಲ ಈ ತರ ಎಲ್ಲ ಮಾಡ್ಬೇಕಂತಂದ್ರೆ ನೋಡಿ, ನೀವು ಯಾವುದೇ ಒಂದು ಕಾಡಿಗೆ ಹೋಗಿ ಅಂತ ಅನ್ಬೇಕು ಆ ತರ ಅನ್ಸುತ್ತೆ, ಎಲ್ಲೋ ಒಂದು ಇದಕ್ಕೆ ಹೋಗಿ ಅಂತ ಅನ್ಸ್ಬೇಕು ಆ ತರ ಅನ್ಸುತ್ತೆ. ಒಂದೊಂದ್ ಟೈಪ್ ಫೀಲ್ ಮಾಡಿದ್ದಾರೆ. ರಿಯಲಿ ಗುಡ್ ಸರ್, ತುಂಬಾ ಖುಷಿ ಅನ್ಸಿತ್ತು.
Thank you sir.
ಕೊನೆಯದಾಗಿ ಅಸೆಸರೀಸ್ ಬಗ್ಗೆ ತಿಳಿಸ್ಕೊಡಿ ಸರ್, ಯಾವ ತರ ಅಂತ ಹೇಳಿ.
So accessories ಅಂದರೆ ನಮ್ಮ ಹತ್ರ ಫಿಲ್ಟರ್ಸಿಂದ ಹಿಡಿದು ಏರ್ ಪಂಪ್ಸಿಂದ ಹಿಡಿದು ಮತ್ತು ಕೂಲಿಂಗ್ ಫ್ಯಾನ್ಸ್ ಇರ್ಬೋದು.
Okay
ಮತ್ತು ನೋಡಿ ಅಕ್ವೇರಿಯಂ ಒಳಗಡೆ design ಮಾಡೋದಕ್ಕೆ ಸ್ಟೋನ್ಸ್ ನೋಡಿ ಯಾವ್ಯಾವ ಥರ ಇದೆ ನಮ್ಮ ಹತ್ರ, ಎಷ್ಟು ವೆರೈಟೀಸ್ ಇದೆ ನೋಡಿ.
okay okay, stones, okay okay,
and ಇರ್ಬೋದು, ಮತ್ತು ಗ್ಲಾಸ್ ಸ್ಟೋನ್ಸು, ಗ್ಲಾಸ್ ಸ್ಟೋನ್ಸು ಇದೆ.
ಎಲ್ಲಾ ಟೈಪ್ಸ್ ಎಲ್ಲ ಇಟ್ಬಿಟ್ಟಿದ್ದಾರೆ. ಓಕೆ, ಇದನ್ನ ಇಟ್ಬಿಟ್ಟಿದ್ದೀರಾ? ಓ ವೀಕ್ಷಕರು ನೋಡಿ ಕಾಣ್ತಾ ಇದೆ. ಓಕೆ
ಮತ್ತು ನೋಡಿ ಒಳಗಡೆ ಸೆಟ್ಟಿಂಗ್ಗೆ ಟಾಯ್ಸ್ ಎಲ್ಲ ಇದೆ, ಆಕ್ಷನ್ ಟಾಯ್ಸ್ ಇದೆ, ಮತ್ತು ಫಿಲ್ಟರ್ಸ್ ಇದೆ, ಮೋಟರ್ಸ್ ಇದೆ.
ಓಕೆ, ಎಲ್ಲಾನು A to Z ಇಟ್ಬಿಟ್ಟಿದ್ದೀರಾ ಸರ್?
ಮತ್ತು ನೋಡಿ ಅಕ್ವೇರಿಯಮ್ಸ್ ನೋಡಿ,
ಓಕೆ, ಹೌದು, ಎಲ್ಲ ರೆಡಿ ಇದೆ ಅಲ್ವಾ?
ರೆಡಿ ಅಕ್ವೇರಿಯಮ್ಸು ಇದೆ. ಮತ್ತು ನೋಡಿ ಇದೆಲ್ಲ customise, company tanks, ultra clear tank ಇದು, ನೀವು ನೋಡ್ಬೋದು, ಫುಲ್ಲು ಕ್ಲಿಯರ್ ಇದೆ ಇದು.
Customize ಎಲ್ಲ ಬೇಕು ಅಂತಂದ್ರೂ ಇದು ಮಾಡಿ ಕೊಡ್ತೀವಿ. ಓಕೆ ಓಕೆ, ಫುಲ್ ಕ್ಲಿಯರ್ ಇದೆ ಅಲ್ಲ ಸರ್? ಓಕೆ, ಯಾವ ತರ ಬೇಕಂದ್ರೂ ಕಸ್ಟಮೈಸ್ ಮಾಡಿ ಕೊಡ್ತೀರಾ ಅವ್ರಿಗೆ.
ಎಲ್ಲನೂ ನಾವು ಮಾಡ್ತೀವಿ ನೋಡಿ. ಇದೆಲ್ಲ ಫೈಟರ್ ಫಿಶಸ್ಸು, ಎಷ್ಟೊಂದು ಕಲರ್ಸ್ ಇದೆ ನೋಡಿ
Super sir, super. Okay ಓಕೆ, ವೀಕ್ಷಕರು ನೋಡಿ ಕಾಣ್ತಿದೆ ನಿಮ್ಗೆ ತುಂಬಾ ವೆರೈಟೀಸ್ ಎಲ್ಲ ಫಿಶಸ್ ನೋಡಿ ತುಂಬಾ ಖುಷಿ ಅನ್ಸಿತ್ತು.
ನೋಡಿ.